ಸರ್, ಇನ್ನು ಈ ಆಲ್ಕೋಹಾಲ್ ಕನ್ಸಂಪ್ಷನ್ ಕೂಡ ಅಷ್ಟೇ, ಮಹಿಳೆಯರಲ್ಲಿ ಇತ್ತೀಚಿನ ನಾವು ಅಂಕಿಅಂಶಗಳ ಪ್ರಕಾರ ಮಹಿಳೆಯರಲ್ಲೂ ಕೂಡ ಜಾಸ್ತಿ ಆಗಿದೆ ಅಂತೆ. ಅಕೇಶ್ನಲಿ ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ ಆಲ್ಕೋಹಾಲ್ ಅಥವಾ ಸ್ಮೋಕಿಂಗ್ ಇರ್ಬೋದು, ಬಟ್ ಹೋಗ್ತಾ ಹೋಗ್ತಾ ಅದು ಒಂದು ಅಭ್ಯಾಸ ಆಗೋಗ್ಬಿಡತ್ತೆ, ಅವ್ರಿಗೆ ಬಿಡಕ್ಕೆ ಆಗದಿರೋಷ್ಟು ಅಡಿಕ್ಷನ್ ಕ್ರಿಯೇಟ್ ಆಗ್ಬಿಡುತ್ತೆ. ಗರ್ಭಾವಸ್ಥೆ ಆಗಿರ್ಬಹುದು ಅಥವಾ ಪೂರ್ವ ಗರ್ಭಾವಸ್ಥೆ ಅದಾದ್ಮೇಲೂ ಕೂಡ ಅವ್ರಿಗೆ ಅದು ಲಾಂಗ್ ಟರ್ಮ್ ಅಫೆಕ್ಟ್ ಆಗೇ ಆಗತ್ತೆ, ಮಗುಗೂ ಕೂಡ ತಾಯಿಗೂ ಕೂಡ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನೋಡಿ, ವಿದೇಶದಲ್ಲಿ ಪ್ರೆಗ್ನೆಂಟ್ ಲೇಡೀಸು ಕೆಲವು ಸಲ ಅದೇನು ಮಾಡ್ತಾರೆ, ಅವ್ರಿಗೆ ಪ್ರೆಗ್ನೆನ್ಸಿಯಿಂದ ತುಂಬ ಸ್ಟ್ರೆಸ್ ಆಗಿರುತ್ತೆ, ಅವ್ರ ಫ್ರೆಂಡ್ಸ್ ಕರೀತಾರೆ, ಎಲ್ಲ ಒಟ್ಟಿಗೆ ಪಾ ಪಬ್ಬೋ ಡಾನ್ಸ್ ಬಾರೋ ಅಲ್ಲಿ ಹೋಗ್ತಾರೆ ಅವರು. ಪಬ್ಗಳಿಗೆ ಅದಕ್ಕೆಲ್ಲ ಹೋಗಿ ಕೂತ್ಕೊಂಡಾಗ ಅವ್ರ ಫ್ರೆಂಡ್ಸ್ ಎಲ್ಲ ಆಲ್ಕೋಹಾಲ್ ಸೇವನೆ ಮಾಡುವಾಗ ಅವರು ಚೂರು ಸೇವನೆ ಮಾಡ್ತಾರೆ. ಇವಾಗ ರೂಲ್ಗಳು ಮಾಡಿಟ್ಟಿದ್ದಾರೆ, ಒಬ್ರು ಪ್ರೆಗ್ನೆಂಟ್ ಲೇಡಿ ಇದ್ರೆ ಅವ್ರಿಗೆ ಸರ್ವ್ ಮಾಡೋದು ಇಲ್ಲೀಗಲ್ಲು ಅಂತ.
ಹ್ಮ್
ಯಾತಕ್ಕಂದ್ರೆ ಖಚಿತವಾಗಿ ಪ್ರೆಗ್ನೆನ್ಸಿ ಟೈಮಲ್ಲಿ ಆಲ್ಕೋಹಾಲ್ ಸೇವನೆ ಮಾಡೋದ್ರಿಂದ ಏನಾಗತ್ತೆ ಅಂದರೆ ಆ ಮಗುಗೆ ತುಂಬ ಕಂಜಿನೈಟಲ್ ಡಿಫಾರ್ಮಿಟೀಸ್ ಬರೋಕ್ಕೆ ಚಾನ್ಸಸ್ ತುಂಬ ಜಾಸ್ತಿ ಇದೆ, ಬರತ್ತೆ. ಅದರದ್ದು ಸಿಕ್ಕಾಪಟ್ಟೆ ಎವಿಡೆನ್ಸ್ಗಳಿದೆ. ಇಂಥ ಮಕ್ಕಳು ದೇಶಕ್ಕೆ ಪಡೆದಿಂದ ಆ ದೇಶಕ್ಕೆ ಒಂದು ಹೆಲ್ತ್ ಸಿಸ್ಟಮ್ ಮೇಲೆ ಬರ್ಡನ್ ಜಾಸ್ತಿ ಇರುತ್ತೆ, ಖರ್ಚುಗಳು ಜಾಸ್ತಿ ಆಗುತ್ತೆ.
ಹ್ಮ್
ಸೊ ಆ ಕೆಲವು ದೇಶಗಳು ಏನು ಮಾಡ್ಬಿಟ್ಟಿದ್ದಾರೆ ಅಂದರೆ ಪ್ರೆಗ್ನೆಂಟ್ ಲೇಡೀಸ್ಗೆ ಆಲ್ಕೋಹಾಲೇ ಸರ್ವ್ ಮಾಡಬಾರ್ದು ಅಂತ ರೂಲ್ ಮಾಡಿಬಿಟ್ಟಿದೆ. ಮಾಡೋವ್ರಿಗೆ ಫೈನ್ ಹಾಕ್ತಾರೆ. ಕೆಲವರಲ್ಲಿ ಪಬ್ಲಿಕಲ್ಲೂ ಅದನ್ನು ತಿರಸ್ಕರಿಸ್ತಾರೆ. ಪ್ರೆಗ್ನೆಂಟ್ ಲೇಡೀಸು ಕೆಲವು ಸಲ ಕುಡಿತಾ ಇದ್ರೆ ಅವ್ರನ್ನ ತಿರಸ್ಕರ, ನೀವು ಕುಡಿಬಾರ್ದಮ್ಮ, ನಿಮ್ಮ ಮಗ ಮಕ್ಕಳಿಗೆ ಹಾನಿ ಆಗತ್ತೆ ಅಂತ. ಈ ಸ್ಮ ಆಲ್ಕೋಹಾಲ್ದು ಸ್ವಲ್ಪ ಮಿಕ್ಸ್ಡ್ ರಿಸಲ್ಟ್ಸ್ ಇದೆ ಗಂಡಸರಲ್ಲಿ. ಗಂಡಸರಲ್ಲಿ ಏನಾಗುತ್ತೆ ಅಂದರೆ ಮಾಡ್ರೇಟ್ ಅಮೌಂಟ್ ಆಲ್ಕೋಹಾಲ್ ಸೇವನೆ ಮಾಡಿದ್ರೆ ಅದು ಎಫೆಕ್ಟ್ ಆಗುತ್ತೆ ಅಂತ ಇದೆ. ಸ್ಪರ್ಮ್ ಮಾರ್ಫಾಲಜಿ ಮೊಟಿಲಿಟಿ ಮೇಲೆ ತುಂಬ ಎಫೆಕ್ಟ್ ಆಗುತ್ತೆ. ಇವಾಗ ಕ್ಯಾಶುವಲ್ ಡ್ರಿಂಕಿಂಗ್ ತುಂಬ ಕಾಮನ್ ಆಗೋಗ್ಬಿಟ್ಟಿದೆ. ವೀಕ್ಲಿ ಒನ್ಸ್ ಕುಡಿಯೋದು ಅಥವಾ ಮಂತ್ಲಿ ಒನ್ಸ್ ಕುಡಿಯೋದು, ಅದನ್ನು ಕೂಡ ಎಫೆಕ್ಟ್ ಆಗುತ್ತೆ. ಹೆಂಗೆ ಒಂದು ಮದ್ಯಪಾನ ಸೇವನೆ ಮಾಡೋದ್ರಿಂದ ನಿಮ್ಮ ಮನಸ್ಸು ರಿಲ್ಯಾಕ್ಸ್ ಆಗಿ ನಿಮ್ಮ ಕಾಗ್ನಿಷನ್ ಫಂಕ್ಷನ್ಸ್ ಸರಿ ಆಗಲ್ವೋ ಅದೇ ಸ್ಪರ್ಮ್ಸ್ ಮೇಲೂ ಎಫೆಕ್ಟ್ ಆಗುತ್ತೆ. ಲಾಂಗ್ ಟರ್ಮ್ ಆಲ್ಕೋಹಾಲ್ ಕನ್ಸಂಪ್ಷನ್ ಅಂತೂ ಖಚಿತವಾಗಿ ಮಾರ್ಫಾಲಜಿ ಮೊಟಿಲಿಟಿ ಮೇಲೆ ತುಂಬ ಎಫೆಕ್ಟ್ ಆಗುತ್ತೆ. ಆದಷ್ಟು ಸೋಷಿಯಲ್ ಸಿಚುಯೇಷನ್ಸಲ್ಲಿ ಆಲ್ಕೋಹಾಲ್ ಬದಲು ಮಾಕ್ಟೇಲ್ಸ್ ಅಂತ ಇರುತ್ತೆ. ನೋಡೋಕ್ಕೆ alcoholic drink but non alcoholic ಇರುತ್ತೆ. ಅದರಲ್ಲಿ ಜ್ಯೂಸು, ನೀರು ಇಂಥವು ಹೆಲ್ತಿಯಾಗಿರೋದು ತಗೊಳ್ಳಿ. ಆದಷ್ಟು ಆಲ್ ಬೇಬಿ ಮೇಕಿಂಗ್ ಪೀರಿಯಡಲ್ಲಿ ಈ ಸಂತಾನ ಪಡೆಯೋದಕ್ಕೆ ಟ್ರೈ ಮಾಡೋ ಟೈಮಲ್ಲಿ ಮಾತ್ರ ಆಲ್ಕೋಹಾಲ್ ಸೇವನೆ ಮಾಡಕೂಡ್ದು. ನಿಮಗೆ ಆಲ್ಕೋಹಾಲು ಇಂಟರ್ಕೋರ್ಸ್ ಮಾಡೋದಕ್ಕೆ ಹೆಲ್ಪ್ ಆಗತ್ತೆ ಅನ್ನೋ ರೀತಿಯಲ್ಲಿ ಈ ಒಂದು ವೈದ್ಯರನ್ನ ಮೀಟ್ ಮಾಡಿ, ಅದು ಯಾತಕ್ಕೆ ನೀವು ಮಾಡೋಕ್ಕಾಗ್ತಾ ಇಲ್ಲ, ಯಾಕೆ ಈ ಒಂದು ಮದ ಮದದ ಸಿಚುಯೇಷನ್ ಬೇಕಾಗತ್ತೆ ನಿಮಗೆ ಇಂಟರ್ಕೋರ್ಸ್ ಮಾಡೋದಕ್ಕೆ ಅನ್ನೋದು ಇದು ಒಂದು ನೋಡ್ಕೊಳ್ಳಿ. ವಿದೇಶದಲ್ಲಿ ತುಂಬ ಕಾಮನ್ ಇದು. ಸುಮಾರು ವರ್ಷ ಮದುವೆ ಆಗಿದ್ಮೇಲೆ ಒಂದು ಇಂಟರ್ಕೋರ್ಸ್ ಇಂಟ್ರೆಸ್ಟ್ಗೆ ಮದ್ಯಪಾನ ಸೇವನೆ ಗಂಡ ಹೆಂಡತಿ ಇಬ್ಬರು ಮಾಡಿ ಅದು ಒಂದು ಲೈ ಲೈಂಗಿಕ ಸಂಬಂಧಕ್ಕೆ ಸ್ವಲ್ಪ ಸೊ ಪ್ರೋತ್ಸಾಹ ಕೊಡತ್ತೆ ಅಂತ ಕೆಲವು ಜನ ಉಪಯೋಗಿಸ್ತಾರೆ. ಅದೇ ಅಭ್ಯಾಸ ಮಾಡ್ಕೊಂಬಿಡಿ, ಯಾಕಂದರೆ ಪ್ರತಿ ಸಲನೂ ಅದನ್ನೇ ಸೇವನೆ ಮಾಡಿಕೊಂಡು ಒಂದು ಲೈಂಗಿಕ ಅಭ್ಯಾಸ ಮಾಡೋದು ಇದು ಒಂಥರ ಮಾಡರ್ನ್ ಟ್ರೆಂಡ್ ಆಗಿದೆ. ವಿದೇಶದ ಟ್ರೆಂಡ್ ಇವಾಗ ನಮ್ಮ ಇಂಡಿಯಾಲ್ಲೂ ಕಂಟಿನ್ಯೂ ಆಗ್ತಾ ಇದೆ. ಅಥವಾ ಹೌದು, ತುಂಬ ಇನ್ಫ್ಲುಯೆನ್ಸ್ ಆಗ್ತದೆ.
ಇನ್ಫ್ಲೂಯೆನ್ಸ್ ಆಗ್ತಾ ಇದ್ದಾರೆ.
ಅದು ಡ್ರಗ್ ಯೂಸ್ ಒಂದು ಕಾಮನ್ ಆಗುತ್ತೆ. ಈ ಕ್ಯಾನಬಿಸ್ ಯೂಸೇಜು, ಅದೇನು ಗಾಂಜಾ ಅಂತ ಏನು ಕರೀತಾರೆ, ಅದು ತುಂಬ ಕಾಮನ್ ಆಗ್ತಾ ಇದೆ. ಸುಮಾರು ಕಂಟ್ರೀಸಲ್ಲಿ ಲೀಗಲೈಸ್ ಮಾಡ್ತಾ ಇದ್ದಾರೆ. ಅದು ಗಾಂಜಾ ಕೆಲವು ಸಲ ಏನು ಮಾಡುತ್ತೆ ಅಂದರೆ ತೋ ವೃಷಕರ ಅದು ಸ್ವಲ್ಪ, ಬಟ್ ತುಂಬ ಹಾನಿಕರ ಮನಸ್ಸಿಗೆ. ಅವೆಲ್ಲ addictive drugs, over all effect ತುಂಬ ಕೆಟ್ಟದಾಗಿರುತ್ತೆ. ಅವೆಲ್ಲ ಕೆಲವು ಬ್ಯಾಂಡ್ ಸಬ್ಸ್ಟೆನ್ಸಸ್ಸು, ಅವೆಲ್ಲ ಸೇವನೆ ಮಾಡೋದ್ರಿಂದ ಸಾಕಷ್ಟು ಎವಿಡೆನ್ಸ್ ಇದೆ. ಸ್ಪರ್ಮ್ ಮೊಟಿಲಿಟಿ, ಕೌಂಟು, ಮಾರ್ಫಾಲಜಿ ಎಲ್ಲ ಎಫೆಕ್ಟ್ ಆಗುತ್ತೆ. ಬರೀ ನಿಮ್ಮ ಪಡೆಯೋ ಮಕ್ಳಿಗೆ ಕಷ್ಟ ಮಾತ್ರ, ನಿಮಗೆ ಮಾತ್ರ ಕಷ್ಟ ಆಗಲ್ಲ ಮಕ್ಳು ಪಡೆಯೋದಕ್ಕೆ, ನಿಮ್ಮ ಪಡೆದಿರೋ ಮಕ್ಳಿಗೂ ಇನ್ನೂ ಮಕ್ಳು ಮಾಡೋದಕ್ಕೆ ಕಷ್ಟ ಪಡಿಸ್ತೀರಾ ನೀವು.